Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ನಗರದ ಹೊರವಲಯದ ಬಸವನಗರ್ ಖೇಮು ರಾಠೋಡ್ ಮಾಲೀಕತ್ವದ ಇಟ್ಟಂಗಿ ಭಟ್ಟಿಯಲ್ಲಿ ಕಾರ್ಮಿಕರ ಮೇಲೆ ನಡೆದ ಹಲ್ಲೆಯಲ್ಲಿ ಗಾಯಗೊಂಡ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳಿಗೆ ದೂರವಾಣಿ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಂತ್ವನ ಹೇಳಿದ್ದಾರೆ. ಮಾಜಿ ಸಚಿವ ಎಚ್ ಆಂಜನೇಯ ಭೇಟಿ ಮಾಡಿ ಸಾಂತ್ವನ ಹೇಳುವ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಸಿಎಂ ಸಿದ್ದರಾಮಯ್ಯನವರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಹಲ್ಲೆಗೊಳಗಾದ ಕಾರ್ಮಿಕರನ್ನು ಸಿಎಂ ಸಿದ್ದರಾಮಯ್ಯನವರು ಜೊತೆಗೆ ಮಾತನಾಡಲು ಕೊಟ್ಟಿದ್ದಾರೆ. ಕಾರ್ಮಿಕರನ್ನು ಮಾತನಾಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಅವರು ಕೂಡ ಸಾಂತ್ವನ ಹೇಳಿದ್ದಾರೆ. ಇನ್ನು ಮಾಜಿ ಸಚಿವ ಎಚ್ ಆಂಜನೇಯ ಕೂಲಿ ಕಾರ್ಮಿಕರಿಗೆ ಸರ್ಕಾರದಿಂದ ಎರಡು ಎಕರೆ ಜಮೀನು ಕೊಡಿಸುವ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಲೋಣಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Vastav news ground report, Vijayapura.
ನೀನು ಅವ್ರಿಗೆ ಹೊಡೆದ್ರು, ಅವ್ರು ನಿನಗೆ ಹೊಡೆದ್ರು.
ನಾಲ್ಕರ ತನಕ ಬಡ್ದಾರ. ನಾಲ್ಕರಿಂದ ಬಡದು ಮತ್ತೆ ತೆಗೆದು ಕಚ್ಚಾರ. ಪಿಸ್ತೂಲ ರೈಫಲ್ ಅಂದ್ರೆ ಪೈಪ್ ಬಡ್ದಾರ ಅವ್ರು.
ಊಟ ಅದೆಲ್ಲ. ಹಾಂ,
ಕಣ್ಣ ಖಾರ ಅದು ಹಾಕಿ ಸ್ಪ್ರಿಂಕ್ಲರ್ ಸಟ್ ಪೈಪ್ ಇರ್ತಾವ್ರಲ್ಲ, ಹಸ್ರು ಕಲರ್.
ಸ್ಪ್ರಿಂಕ್ಲರ್ ಪೈಪ್ ರೀ.
ಹಿಡಿದಕ್ಷಿಂದ ನಿಮ್ಗೆ ಕೊಲ್ತೀವಿ ಹೊರಗೆ, ನಾವು ಜೈಲ್ನಾಗ ಇದ್ರೆ ನಿಮ್ಗೆ ಹೊರಗೆ ಬಂದು ಕೊಲ್ತೀವಿ ಅಂತ ಹೇಳ್ತಾರೆ, ಬೆದರಿಕೆ ಹಾಕ್ತಾರೆ.
ಹಾಂ, ಏನಾಗಿದ್ರು ನೀನು ಬಂದು ಅವ್ರು ಕೊಲ್ತೀವಿ ಅಂತ ಹೇಳಿದ್ರ? ಕಾಲು ಸರಿ
ಎದ್ದು ಅಂದ್ರೆ ಸ್ವಲ್ಪ ಚಕ್ರ ಬಂದವ್ರ ತಕ ಕಣ್ಣಿಗೆ.
ಹೌದಾ?
ಅವ್ರು ಸಿಗುದೀಗ ಐದು ಮಂದಿ ಸಿಕ್ಕಾರಿ. ಇನ್ನ ಇನ್ನ ಹತ್ತು ಮಂದಿ ಅದಾರ ಅವ್ರು. ಅಷ್ಟು ಅದಾರ, ಹದಿನೈದು ಜನ ಅದಾರ ಅವ್ರು.
ಒಟ್ಟು ಎಷ್ಟು ಜನ ಇರೋದು? ಹದಿನೈದು ಜನನಾ?
ಮೂರು
ಐದು ಜನ ಐದು ಜನ ಸೇರಿ.
ಇಲ್ರಿ, ಕೆಲಸ ಮಾಡಕ್ ಬಿಟ್ಟಿಲ್ರಿ. ಆ ಮೂರು ದಿವಸ ಬಡಿದು ಕೆಲ್ಸಕ್ಕೆ ಹತ್ತವ್ರಿ, ಮತ್ತೆ ಬಡಿಯಾಕ ಕರೆಯವ್ರಿ ಮತ್ತೆ.
ಹಾಂ, ಅಲ್ಲಿ ನಿಮ್ಮ ಜಮೀನು ಗಿಮೀನು ಇಲ್ವಾ ನಿಮಗೆ?
ಇಲ್ರಿ,
ಪೂರಾ ಜಮೀನು ಇಲ್ವಾ?
ಇಲ್ಲ ಇಲ್ಲ.
ಇರ್ರಿ ಇರ್ರಿ.
ಮಾತಾಡ್ಸೋಣ, ಯಾರ ಹತ್ರ ಮಾತಾಡ್ಸೋಣ.
ಹೋಜ ಹೋಜ.
ಮಕ್ಕಳು ಎಷ್ಟು? ಇಬ್ಬರ? ಏನು ಓದ್ತಾರೆ? ಇಟ್ಕೊಂತಾರೆ ಇದನ್ನ. ಹಾಂ ಹಾಂ,
ಸಾಹೇಬರು ವೈಯಕ್ತಿಕವಾಗಿ ದುಡ್ಡು.
ಸರಿ.
ಸಾವಿರ ರೂಪಾಯಿ, ಆರ್ನೂರು ರೂಪಾಯಿ.
ಆರುನೂರು ಆರುನೂರು
ಎಷ್ಟು ಜನ ಮಾಡ್ತಿದ್ರಿ?
ನಾಲ್ಕು ಜನ ಇದ್ದೀವಿ ರೀ.
ನಾಲ್ಕು ಜನ. ಎಷ್ಟು ಮಾಡ್ತಿದ್ರಿ? ನಾನು ಎಂಟು ಗಂಟೆ ಡ್ಯೂಟಿ, ಯಾರು ಹೊಡಿಯಲ್ಲ ಏನಲ್ಲ. ಇಲ್ಲ, ಊರಲ್ಲೇ ದುಡ್ಕೊಂಡು ತಿನ್ಬೇಕು. ಏನು ದುಡಿಮೆ ಏನು ಬೇಕಾದಷ್ಟಿದೆ, ಜಾಸ್ತಿ ಸಂಬಳ ಬರುತ್ತೆ ಅಂತ ಬಂದಿದ್ದಾರೆ. ಅದು ಬರೀ ಮುನ್ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೆ. ಅಲ್ಲಿ ಮುನ್ನೂರು ರೂಪಾಯಿ ಕೊಡಲ್ಲ ಕೂಲಿನ,
ಕೊಡ್ತಾರೆ
ಮುನ್ನೂರು ನಾನ್ನೂರು ರೂಪಾಯಿ ಸಿಗುತ್ತೆ.
ಸರ್.
ಹಾಂ
ಅಲ್ಲಿ ಸಿಗತ್ತೆ ಸರ್, ನಾಲ್ಕೈದು ಕೊಟ್ಟರು ಸರ್, ಮುನ್ನೂರು ರೂಪಾಯಿ ಕೊಟ್ಟರು ಕೂಡ. ನೀರಾವರಿ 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 ಇಲ್ರಿ ನಮ್ದು.
ಹಾಂ ನೀರಾವರಿ ಇಲ್ಲ.
ಕೆನಾಲ್ ಆಗೈತೆ, ಬೋರ್ ಬಾರ್ ಅದಾವ್ರಿ ಅದಾರ.
ಕಸ್ಕೋಬೇಕಾಯ್ತಾ? ಯಾವ ಸಿನಿಮಾ ನೋಡಲ್ವಾ? ಒಂದು ಕಸ್ಕೋಬೇಕಾಯ್ತು. ಹಾಂ,
ಒಂದೇ ದಿನದಾಗೆ ಮಾತಾಡ್ರಿ ಸರ್. ಫಸ್ಟ್ ದಿನ ಮೀಡಿಯಾದಾಗ.
ಏನ್ ಕೊಟ್ಟಿದಾರೆ ನಿಮಗೆ ಅವರು? ಏನ್ ಕೊಟ್ಟಿದಾರೆ ನಿಮಗೆ?
ಅಕ್ಕಿ, ಅನ್ನ, ಅಕ್ಕಿ ಎಲ್ಲ ಕೊಡ್ತಾರೆ. ಇದು ರೊಕ್ಕ ಕೊಡ್ತಾರೆ,
ನಿಮ್ಮ ಹೆಂಡ್ತಿಗೆ?
ಬರ್ತಾವ್ರಿ.
ಮತ್ತೆ ಅಷ್ಟೆಲ್ಲ ಬಂದ್ಮೇಲೆ ಯಾಕೋ ಹಳ್ಳಿ ಬಿಟ್ಟು ಬಂದೆ? ಹಾ, ಹಲೋ ಸರ್, ಇಲ್ಲಿ ಕೊಡ್ತೀನಿ ಸರ್ ನಾನು ಅವ್ರ ಹತ್ರ. ಅವ್ರಿಗೆ ಇಲ್ಲೇ ಇದ್ದೀನಿ.
ಸರ್, ಜಾಸ್ತಿ ಸೌಂಡ್ ಜಾಸ್ತಿ
ಸಿ ಎಂ ಸಾಹೇಬ್ರು ಮಾತಾಡ್ತಾರೆ, ಮಾತಾಡು.
ನಮಸ್ಕಾರ ಸರ್.
ಸರ್, ಸೌಂಡ್ ಕಡಿಮೆ.
ಸ್ಪೀಕರ್ ಐತೆ, ಸ್ಪೀಕರ್. ನಾವರೇ ಇಲ್ಲಿ ಚಿಕ್ಲಿಕ್ಕವ್ರವ್ರಿ, ದೇವಕಡೆ ತಾಲೂಕಿಂದ ರೀ. ಇಲ್ಲಿ ಬಿಜಾಪುರದಾಗ ಇದ್ರಿ. ನಾವು ಕೂಲಿಗೆ ಹೋಗಿದ್ವಿ.
ಸ್ಪೀಕರ್ ಇಡ್ರಿ.
ಹಾಂ ರೀ.
ಯಾಕೆ ಕೇಳ್ತಾ ಇಲ್ಲ?
ಇಲ್ಲಿ ಬಿಜಾಪುರದ ರೀ, ಗಾಂಧಿನಗರ ಸ್ಟಾರ್ ಚೌಕಿ ಕೆಲ್ಸಕ್ಕೆ ಇದ್ದೀವಿ ನಾವು ರೀ. ಕೇಮೂರು ಆಟೋಡ್ ಹತ್ತಿರ ಕೇಮೂರು ಆಟೋಡ್ ಹತ್ತಿರ ಇಟ್ಟಂಗಿ ಭಟ್ಟಿಯಲ್ಲಿ ಇದ್ದೀವಿ ರೀ. ಅವರು ನಮಗೆ ಹದಿನೈದು ಜನ ಕೂಡಿ ಹಾಕಿ ಬಡದಾರಿ. ಕಣ್ಣ ಕಡ ಹಾಕಿ ಕಟ್ಟಿ ಹಾಕಿ ಭಾಳ ಹೊಡೆದಾರ ನಮ್ಗೆ. ಅದಕ್ಕೆ ರೀ ಈಗ ಅವರು ಐದು ಮಂದಿನ ಅರೆಸ್ಟ್ ಮಾಡ್ಯಾರ ರೀ. ಇನ್ನೂ ಹತ್ತು ಮಂದಿ ಇದ್ದಾರೆ. ಅವ್ರಿಗೆ ಅಷ್ಟ್ರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ಕರ್ಕೊಂಡು. ಹಲೋ.
ಹಲೋ ಸರ್, ಹ್ಞೂ ಸರ್, ಹ್ಞೂ ಸರ್. ಸರ್ ನಾಳೆ ಬರ್ತೀನಿ ಸರ್. ಹ್ಞೂ ಸರ್, ಹ್ಞೂ ಸರ್. ಭಾಳ ಅಮಾನುಷವಾಗಿ ಥಳಿಸ್ಬಿಟ್ಟಿದ್ದಾರೆ ಸರ್. ಏನೇನಿಲ್ಲ ಅವ್ರಿಗೆ ಸಹಾಯ ಮಾಡೋಣಂತೆ ಸರ್. ಆಗಲಿ ಸರ್, ಬರ್ ಹಾಂ ಆಗಲಿ ಸರ್, ಆಗಲಿ ಸರ್. ನಮಸ್ಕಾರ ಸರ್.
ಇರ್ಲಿ ಇರ್ಲಿ.
ಬಾ. ಏ ಯಾರು ಮಾತಾಡಿದ್ದು? ಯಾರ ಹತ್ರ? ಹಾಂ.
ಯಾರು ಸಿ ಎಂ? ಯಾರು ಯಾರು ಸಿ ಎಂ ಹೆಸರೇನು?
ಯಾರ ಹೆಸರೇನು? ಆ
ಮುಖ್ಯಮಂತ್ರಿ
ಮುಖ್ಯಮಂತ್ರಿ
ಏನ್ ಕೊಟ್ಟಿದ್ದಾರೆ ನಿಮಗೆ ಅವರು? ಏನ್ ಕೊಟ್ಟಿದ್ದಾರೆ ನಿಮಗೆ?
ಅಕ್ಕಿ ಅಕ್ಕಿ ಎಲ್ಲ ಕೊಡ್ತಾರೆ,
ನಿಮ್ಮ ಹೆಂಡತಿಗೆ? ಮತ್ತೆ ಅಷ್ಟೆಲ್ಲ ಬಂದ್ಮೇಲೆ ಯಾಕೆ ಹಳ್ಳಿ ಬಿಟ್ಟು ಬಂದೆ? ಹಾ,
ಹೇಳಕ ಹೇಳ್ಬೇಡ್ರಿ.
ಏನಂತ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ನಿಮಗೆ? ಹಾ, ಏನಂತ ಕೊಟ್ಟಿದ್ದಾರೆ?
ಕೊಡ್ತಾರೆ ಎಲ್ಲ ಸರ.
ಉಮೇಶ, ಏನು ಓದಿದೀಯಾ? ಬಡತನ ಇತ್ತು ಅಂತ ತಿಳ್ಕೊಂಡಿದ್ಯಾ? ಬಡತನ ಇರಲಿಲ್ಲ ಅವ್ರಿಗೆ. ಅವ್ರ ಪಾಡಿಗೆ ಓದಿದ್ರು. ಅವಾಗ ಏನೂ ಇರಲಿಲ್ಲ. ಒಳ ಸ್ಕೂಲ ಬಿಟ್ಕೊಳ್ತಿರ್ಲಿಲ್ಲ. ನೀರು ಕುಡಕ್ ನೀರು ನೀರು ಕೂಡ ಕುಡಿಯಕ್ ಬಿಡ್ತಿರ್ಲಿಲ್ಲ. ಊರಾಗ ಓಡಾಡಕ್ ಬಿಡ್ತಾರೆ. ಸ್ಕೂಲ ಮೊದ್ಲೇ ಬೆಂಚಿನಲ್ಲೇ ಕುಂದಿರ್ತಾರೆ. ಅಂಬೇಡ್ಕರ್ ಹಿಂದಿನ ಬೆಂಚಿನಲ್ಲಿ ಕುಂದಿರ್ತಾರೆ. ಅವಾಗ ಅವ್ರು ಅಲ್ಲೇ ಕುಂತ್ಕೊಂಡು ಹೋಗಿದ್ದಾರೆ.
ಹಾಂ
ನೀವು ಓದ ಓದಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ ನಿಮಗೆ, ಅಲ್ವಾ?
ಟಾರ್ಚರ್ ಸರ್.
ಶಾಲೆ ಫ್ರೀ, ಊಟ ಫ್ರೀ, ಎಲ್ಲ ಹಾಸ್ಟೆಲ್ ಎಲ್ಲ ಇತ್ತಲ್ಲಪ್ಪ. ಓದಿದ್ ಮಕ್ಕಳನ್ನಾರ ಓದಿಸಯ್ಯ.
ಮೇನ್ ಮುಂದಿನ ಮಕ್ಕಳಿಗೆ ರೀ ಎಜುಕೇಶನ್ ಕೊಡ್ಬೇಕಲ್ಲ.
ಎಷ್ಟು ದಿನ ಹೊಡೆದ್ರು ಪಿಸ್ತೂಲ್ ಹಿಡ್ದದ್ನ?
ಹದಿನೈದು ಹ್ಞೂ ಸರ್, ಹದಿನೈದು ಜನ ಅದಾರ ಸರ್.
ಎಷ್ಟು ಜನ? ಹದಿನೈದು ಜನ.
ಹ್ಞೂ ಸರ್. ನಮ್ಮ ಸ ದಗದು ಲೇಟ್ ಮಾಡಿ ಹೋಗಿದ್ದು ಕೊಡದಾರ ಸರ್.
ಯಾಕೆ ಹೊಡೆದ್ರು?
ಸಂಕ್ರಮಣಕ್ಕೆ ಊರಿಗೆ ಹೋಗಿದ್ದೀವಿ ರೀ, ಕುಡ್ದು ಡ್ರಿಂಕ್ಸ್ ಮಾಡಿ ಹೊಡೆದಾರ ನಮ್ಮನ್ನು ಎಂಟು.
ಹಾಂ, ಕುಡಿದು ಹೊಡೆದಾರ.
ಹಾಂ ಸರ್, ಮೂರು ದಿನ ಹೊಡೆದಾರ ಸರ್.
ಎಷ್ಟು ದಿನ ಹೊಡೆದ್ರು? ಮೂರು ದಿನ ಹೊಡೆದ್ರು. ಅದು ಹೆಂಗೆ ಬದುಕಿದ್ರೆ ಮೂರು ದಿನ ಹೊಡೆದ್ರು ನೀವು?
ಹ್ಞೂ ಸರ್. ಹೊಡಿದ್ರು ಅಲ್ಲೇ ಕೆಲ್ಸಕ್ಕೆ ಹತ್ತದ್ರಿ, ಅದಕ್ಕೆ ಹೊಡಿತಿದ್ರು ಮಾತ್ರ.
ಮತ್ತೆ ಕೆಲಸ ಮಾಡೋದು, ಹೊಡೆಯೋದು ಅವರು.
ಶಾಸ್ತ್ರಿ ಹೊಸ ಮನೆಯವ್ರು ಬಂದು ನಾವು ನಾಲ್ಕು ಜನ ಇದ್ದೀವಿ.
ಒಟ್ಟು ಎಷ್ಟು ಜನ ಇದ್ರಿ ಕೆಲಸ ಮಾಡೋಕ್ಕಲ್ಲಿ?
ಅವ್ರನ್ನ ಲೇಟ್ ಮಾಡಿ ಬರ್ತಾನಂದ್ರೆ ನಮ್ಮ ಮನ್ಯಾಗ್ರು ಹುಡುಗಿಗೆ ಆರಾಮ ಇದ್ದಿದ್ದಿಲ್ಲ ರೀ ಸರ್.
ಶಾಸ್ತ್ರಿ ಹೊಸಮನಿ ನಿಮ್ ಬಂದು ಬಿಡಿಸಿದ್ನಾ?
ಹಾಂ, ಅವರು ಅವರು ಕಾಪಾಡ್ಯಾರ ಸರ್ ನಮ್ಗೆ.
ಈಗ ಮುಂದೆ ಏನು ಮಾಡ್ಬೇಕಂತ ಇದೀರಿ?
ಸರ್ ಅವ್ರು ಶಿಕ್ಷೆ ಮಾಡ್ಬೇಕು ಸರ್, ಅವ್ರು ಶಿಕ್ಷೆ ಆಗ್ಬೇಕು ರೀ ಸರ್.
ಆ
ಅವ್ರು ಇನ್ನೊಮ್ಮೆ ಮುಂದೆ ಯಾರಿಗೂ ಆಗ್ಬಾರ್ದು ರೀ ನಮ್ಮಂಗೆ.
ಅಲ್ಲೋ ಕೆಲಸ
ಹಾಂ ಸರ್. ಕೆಲಸ ಇನ್ನು ಏನು ಹಾಕತ್ತಾರೆ ಸರ್, ಹಿಂಗೆಲ್ಲ ಮಾಡಿ ಹೋದಾರೆ. ನಾವು ಇರೋ ತಾಯಿ ಮಗ ಇಬ್ಬರೇ ರೀ ಸರ್. ಏನು
ಅಲ್ಲಿ ನೋಡೋಣ. ಅಲ್ಲಿ ನಿಮಗೆಲ್ಲ ಅಲ್ಲಿ ಜಮೀನು ಗಿಮೀನು ಇದ್ರೆ ಕೊಡ್ಸೋಣ,
ಹಾಂ ಹ್ಞೂ ಸರ್, ಸಹಾಯ ಮಾಡಿ.
ನೋಡೋಣ ಅಲ್ಲಿ ಏನಾರು ಸಾಧ್ಯನಾ? ಹಾಂ
ಹಾಂ
ಹಾಂ, ನಮಗೆ ಜ ಸರ್ಕಾರದಿಂದ ಜಮೀನು ಕೊಡಿಸೋ ಒಂದು ಸವಲತ್ತಿದೆ.
ಹಾಂ ಹಾಂ
ಅದು ಏನಾದ್ರು ಸಾಧ್ಯವಾದ್ರೆ ಮಾಡಿಸೋಣ.
ಹಾಂ ಹ್ಞೂ ರೀ, ಬನ್ನಿ.
ಮನೆಗಿನೇ ಇದೆಯಾ? ಜಮೀನಿಲ್ವಾ?
ಇಲ್ಲ
ಯಾಕೆ, ಏನು ಮಾಡಿದ್ರಿ? ಜಮೀನು ಎಲ್ಲ ಮಾರಿಬಿಟ್ರಿ ನಿಮ್ಮಪ್ಪ ಅಮ್ಮ?
ಇಲ್ಲ ಸರ್, ನಮಗೆಲ್ಲ
ಮತ್ತೆ ಅಲ್ಲಿ ಸರ್ಕಾರಿ ಜಮೀನು
ಏನೂ ಇಲ್ಲ ರೀ ಸರ್ ನಮಗೆ. ಏನು.
ಬೆಂಗಳೂರಾಗ ನಮ್ಮ ಕಡೆಗೆಲ್ಲ ಏಳ್ನೂರು ರೂಪಾಯಿ. ಅಲ್ಲಿ ಕರೀತಾ ಇರ್ತಾರೆ, ಬರ್ರಿ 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 ಅಂತೇಳಿ. ಒಳ್ಳೆ ಬಿಡ್ಬೇಕು, ಬಾಂಬೆ ಅಂತ ಊರಿಗೆ, ಬೆಂಗಳೂರಿನಂಥ ಊರಿಗೆ ಬರಬೇಕು, ಬದುಕಬೇಕಲ್ಲಿ. ಇಲ್ಲಿ ಬಂದು ಈ ರೀತಿ ಅನುಭವಿಸೋದು ಯಾಕೆ ಬೇಕು? ಅಲ್ಲಿ ಯಾವುದೂ ಇಲ್ಲ. ಎಂಟು ಗಂಟೆ ಡ್ಯೂಟಿ. ಹಾಂ,
ಸುಮ್ಮನೆ ಬೇಟ್ರಲ್ಲ ಹಾಕೋದು,
ಆಗಲಿ, ಧೈರ್ಯವಾಗಿರ್ರಿ. ಹಾಂ,
ಬೇಟ್ರಲ್ಲಿ ಹಾಕೋದು.
ಇಟ್ಕ ದಪ್ಪ ಅದೆಲ್ಲ ಕಾಣಬಾರ್ದು.
ಇಟ್ಕ ಹುಷಾರ ಇಟ್ಕ. ಇಲ್ಲಿ ಇಲ್ಲಿ ಇಲ್ಲಣ್ಣ, ಇಲ್ಲಿ
ಪೆಟ್ಟು ಜಾಸ್ತಿ ಕಾಲಿಗೆ ಹೊಡೆದಾರ.
ಮಕ್ಕಳು ಎಷ್ಟು? ಇಬ್ಬರ? ಏನು ಓದ್ತಾರೆ? ಇಟ್ಕೊಂಡೇಳಿ ಇದನ್ನ. ಹಾ ಹಾ ಸರಿ. ಕರ್ನಾಟಕ ಚರಿತ್ರೆಯಲ್ಲಿಯೇ ನಡೆಯಲಾರದಂತ ಒಂದು ಕ್ರೌರ್ಯವಾದಂತಹ ಅಟ್ಟಹಾಸವನ್ನು ಮೆರೆದಿರ್ತಕ್ಕಂಥ ಇಟ್ಟಿಗೆ ಭಟ್ಟಿಯ ಮಾಲೀಕನ ಕೃತ್ಯವನ್ನು ನಾನು ಟಿ ವಿಯಲ್ಲಿ ನೋಡಿ ತುಂಬ ನೊಂದ್ಕೊಂಡು ಹಲ್ಲೆಗೊಳಗಾಗಿರ್ತಕ್ಕಂತಹ ಗಾಯಾಳುಗಳನ್ನು ಮತ್ತು ಆ ಕಾರ್ಮಿಕರನ್ನ ಭೇಟಿ ಮಾಡಿ ಇವತ್ತು ಮಾತಾಡಿದ್ದೀವಿ.
ಚಮಗನ ಸೀದಾ.
ಅದರ ಜೊತೆಗೆ ನಿನ್ನೆ ದಿನ ನಾವು ಇಲ್ಲಿನ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ ಸಾಹೇಬರು ಕೂಡ ಹೋಗಿ ಒಂದು ಸ್ವಲ್ಪ ಧೈರ್ಯ ತುಂಬಿ ಅಂತ ಹೇಳಿದರು. ಮುಖ್ಯಮಂತ್ರಿಗಳು ಕೂಡ ಹೋಗಿ ಬನ್ನಿ ಅಂತಂದು ಹೇಳಿದ್ರಿಂದ ಅವರಿಬ್ಬರ ಒಂದು ನಿರ್ದೇಶನದ ಮೇರೆಗೆ ನಾನು ಬಂದಿದ್ದೀನಿ. ಈಗ ನಾನು ಕಾರ್ಮಿಕರನ್ನೆಲ್ಲರನ್ನೂ ಕೂಡ ಕೇಳಿದೆ, ಮೂರು ದಿನಗಳ ಕಾಲ ಸತತವಾಗಿ ಅವ್ರನ್ನ ಥಳಿಸಿದ್ದಾರೆ. ಆ ಥಳಿಸಿಬಿಟ್ಟು ಅವರೇ ವಿಡಿಯೋ ಮಾಡಿ ತಮ್ಮ ಸ್ಟೇಟಸ್ನಲ್ಲಿ ಹಾಕಿದ್ದಾರೆ, ಅವರು ಬಂಧು ಬಳಗದವರಿಗೆ ಕಳಿಸಿದ್ದಾರೆ. ವಿಪರೀತ ಹಿಂಸೆ ಆಗಿದೆ. ಇಲ್ಲಿನ ಡಾಕ್ಟರ್ಗಳು ಅವ್ರಿಗೆ ಚಿಕಿತ್ಸೆ ಕೊಡುವಲ್ಲಿ ಬಹಳ ಸಹಕಾರ ಮಾಡಿದ್ದಾರೆ. ಜಿಲ್ಲಾಡಳಿತನೂ ಕೂಡ ತಕ್ಷಣವೇ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಪರಾಧಿಗಳನ್ನ ಬಂಧಿಸುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಆ ಸರ್ಕಾರದಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ನ್ಯಾಯ ದೊರೆತಿದೆ. ಆದರೆ ಆ ಅಪರಾಧಿಗಳಿಗೆ ಏನಿದೆಯಲ್ಲ, ಸರಿಯಾದ ಶಿಕ್ಷೆ ಆಗಬೇಕು. ಸರಿಯಾದ ಸೆಕ್ಷನ್ಗಳನ್ನ, ಕಾಲಂಗಳನ್ನ ಹಾಕಿಬಿಟ್ಟು ಅವ್ರಿಗೆ ಗಲ್ಲು ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ ಆಗಬೇಕು. ಈ ರೀತಿ ನಾಳೆ ಈ ಒಂದು ಕೃತ್ಯವನ್ನು ಎಸಗಿದ ಎಸಗಿರ್ತಕ್ಕಂಥ ದೃಶ್ಯದ ನೋಡಿ ಮತ್ತೆ ಇನ್ನೊಬ್ಬನ ಯಾವನಾದ್ರೂ ಅನುಕರಣೆ ಮಾಡಬಾರ್ದು. ಅನುಕರಣೆ ಮಾಡಕ್ ಹೋದ್ರೆ ಅಥವಾ ಈ ರೀತಿ ಚಿತ್ರಹಿಂಸೆ ಕೊಟ್ರೆ, ಈ ರೀತಿ ಸಿಗಾಕಿಕೊಂಡ್ರೆ ಏನೆಲ್ಲ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಇಲ್ಲಿಗೆ ಇಂಥ ಶಿಕ್ಷೆಯನ್ನ, ಕಠಿಣವಾದಂಥ ಶಿಕ್ಷೆ ಅವ್ರಿಗಾಗಿ ಮುಂದೆ ಆಗ್ಬೋದಂಥ ಕಠಿಣ ಶಿಕ್ಷೆಗಳಿಗೆ ಇತಿಶ್ರೀ ಆಡ್ತಕ್ಕಂಥ ಕಾರ್ಯವನ್ನ ಈ ಜಿಲ್ಲಾಡಳಿತ ಮಾಡ್ತಿದೆ ಎಂಬ ನಂಬಿಕೆ ನನಗಿದೆ.
ತಾವು ಸರ್ ಸರ್ ಈಗ ಮುಖ್ಯಮಂತ್ರಿಯಿಂದ ಅವ್ರಿಗೆ ಮಾತಾಡ್ಸಿರಿ ಸರ್, ಅದರ ಬಗ್ಗೆ ತಾವು ಏನು?
ಈಗ ಸಿ ಎಂ ಅವರು ಅವರು ನೊಂದ ಕಾರ್ಮಿಕರ ಜೊತೆಗೆ ಮಾತಾಡಿದ್ದಾರೆ, ಫೋನ್ನಲ್ಲೇ ಮಾತಾಡಿಸಿದ್ದೀನಿ.
ಬಿಡ್ರಿ ಒಂದು ನಿಮಿಷ.
ಅವರು ಏನು ಹೆದರಬೇಡ್ರಿ, ನಿಮಗೇನು ಬೇಕೋ ಎಲ್ಲ ಸಹಾಯ ಸಹಕಾರ ಮಾಡೋಣ ಅಂತಂದೇಳಿ ಯಾರು ನಿಮ್ಮನ್ನು ಹಲ್ಲೆ ಮಾಡಿದಾರೋ ಅವ್ರಿಗೆ ಸರಿಯಾದ ಶಿಕ್ಷೆ ಇಲಾಖೆ ತೆಗೆದುಕೊಳ್ತದೆ ಅಂತಕ್ಕಂಥ ಭರವಸೆಯ ಮಾತುಗಳನ್ನು ಅವ್ರಿಗೆ ಹೇಳಿ ಧೈರ್ಯ ತುಂಬಿದ್ದಾರೆ ಮುಖ್ಯಮಂತ್ರಿಗಳು. ನಾವು ಕೂಡ ಇವತ್ತು ನಾವು ಬಿರೇದಾರ್ ಅವರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಂಜುನಾಥ್ರವರು, ನಮ್ಮ ಇತರೆ ಡಿ ಎಸ್ ಎಸ್ ಲೀಡರ್ಗಳು ಎಲ್ಲರೂ ಕೂಡ ನಮ್ಮ ಸಮುದಾಯದ ಎಲ್ಲ ಲೀಡರ್ಗಳು ಕೂಡ ಬಂದು ಇವತ್ತು ಅವ್ರನ್ನ ನೋಡಿ ಧೈರ್ಯ ತುಂಬಿದ್ದೀವಿ. ಅದರಿಂದ ಜೊತೆಗಿಡೋದು ಬೇಡ, ಧೈರ್ಯವಾಗಿ ಬರ್ರಿ. ಪೂರ್ಣ ಗುಣಮುಖರಾದ ಮೇಲೆ ಅವರಿಗೆ ಅವರ ಹಳ್ಳಿಗಳಲ್ಲಿ ಏನಾದರೂ ಮಾಡಿ ಅವರಿಗೆ ನಮ್ಮ ಇವು ನಿಗಮಗಳಿದ್ದಾವೆ, ಆದಿ ಆದಿಜಾಂಬ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಆ ನಿಗಮಗಳಿಂದ ಭೂ ರೈತರಿಗೆ ಭೂಮಿ ಕೊಡಿಸುವಂಥ ಒಂದು ಭೂ ಒಡೆತನ ಯೋಜನೆ ಇದೆ. ಆ ಯೋಜನೆಯಲ್ಲಿ ಭೂಮಿ ಕೊಡಿಸ್ಬೇಕು ಮತ್ತು ಅವ್ರಿಗೆ ಬೋರ್ವೆಲ್ ಕೊಡಿಸ್ಕೊಡ್ಬೇಕು, ಏನಾದರೂ ಇತರ ಸವಲತ್ತು, ಮನೆ ಇದ್ರೆ ಮನೇನ ಕೊಡಿಸ್ತಕ್ಕಂಥ ಸವಲತ್ತನ್ನು ಕೊಡಬೇಕು ಅಂತಂದೇಳಿ ನಾನು ಇವರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಅದನ್ನು ಮಂಜೂರು ಮಾಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಮತ್ತು ಇಲ್ಲಿನ ಜಿಲ್ಲಾ ಮಂತ್ರಿಗಳಾದಂಥ ಶ್ರೀಮಾನ್ ಎಂ ಬಿ ಪಾಟೀಲ್ ಅವರ ಸಹಕಾರ ಕೂಡ ಪಡಿತೀನಿ.
ಸರ್, ಇಂಥ ಘಟನೆ ಉತ್ತರ ಪ್ರದೇಶ, ಯು ಪಿ, ಬಿಹಾರದಲ್ಲಿ ಆಗ್ತಿತ್ತು.
ಅದು ಮೀರು ಅಲ್ಲ, ಇಲ್ಲ, ಅದೇ ಅನಾಗರಿಕರು, ಇವ್ರು ನಾಗರಿಕರು ಅಂತ ಕರೆಯೋಕ್ಕಾಗಲ್ಲ.
ಈಗ ಇಲ್ಲಿ ಕರ್ನಾಟಕದಲ್ಲಿ ಮತ್ತು ಕ- ಕರ್ನಾಟಕದ ಬಿಜಾಪುರದಲ್ಲಿ ಆಗ್ತಾ ಇದೆ ಸರ್.
ರಾಕ್ಷಸ ಕುಲಕ್ಕೆ ಸೇರಿರುವವನಾಗಿರ್ಬೇಕು ಅವನು. ಈ ಕೆಲಸ ಮಾಡ್ತಕ್ಕಂಥ ಮನುಷ್ಯನಿಗೆ ಮನುಷ್ಯನಾದನು ಮಾಡ್ತಕ್ಕಂಥದ್ದಲ್ಲ ಇದು. ಇವನು ಯಾವುದೋ ಒಂದು ಇದಕ್ಕೆ ಸೇರಿರ್ತಕ್ಕಂಥ ಅವ್ನು ಮಾಡಿದ್ದಾನೆ. ಅದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇಡೀ ಎಲ್ಲ ಕಡೆಯೂ ಕೂಡ ಇದು ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೃತ್ಯ ಇದು.
ಸರ್, ಇದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ? ಒಂದು ಎಮ್ ಎಲ್ ಸಿ ಅಂತ ಹೇಳಿ ಕೇಳಿ ಬರ್ತಾ ಇದೆ sir. M L C M L C ಈಗ ಸಪೋರ್ಟ್ ಕೊಟ್ಟಾರ ಅಂತ ಹೇಳಿ ಕೇಳಿ ಬರ್ತಾ ಇದೆ ಸರ್.
ಯಾರು ಯಾರು ಸಪೋರ್ಟ್ ಕೊಟ್ಟಿದಾರೋ, ಯಾರು ಸಪೋರ್ಟ್ ಇಲ್ಲೋ ಅದು ಗೊತ್ತಿಲ್ಲ. ಯಾರು ಕೊಡಲಾರರು. ಎಮ್ ಎಲ್ ಸಿ ಆದವನು ಎಲ್ಲರೂ ಕೊಡೋದುಂಟ? ಕೊಡಲ್ಲ. ಇದು ಅವ್ರಿಗೆ ಗೊತ್ತಾಗಿ ಗೊತ್ತಾದ್ಮೇಲೆ ನೋಡಿದ ಮೇಲೆ ಯಾರು ಕೂಡ ಸಪೋರ್ಟ್ ಮಾಡಲ್ಲ.